ಪ್ಲೀಸ್ ಗೈಸ್, ಈ ವಿಡಿಯೋನ ಪೂರ್ತಿ ನೋಡಿ.
Welcome back to my YouTube channel guys. ಇವತ್ತಿನ ಬ್ಲಾಗ್ ಬಂದು ಕುಂಭಮೇಳಕ್ಕೆ ಹೋಗ್ತಾ ಇದೀವಿ. ಯಾವ ಕುಂಭಮೇಳ ಅಂದರೆ ಪ್ರಯಾಗ್ರಾಜ್ ಕುಂಭಮೇಳ ಅಲ್ಲ, ಟಿ ನರಸೀಪುರದಲ್ಲಿ ನಡೀತಾ ಇರುವಂಥ ತ್ರಿವೇಣಿ ಸಂಗಮದ ಕುಂಭಮೇಳಕ್ಕೆ ಹೋಗ್ತಾ ಇದೀವಿ. ನನ್ನ ಫ್ರೆಂಡ್ಸು, ಬನ್ನಿ ಹೋಗುವ. ಅಲ್ಲಿನ ವಿಶೇಷತೆ ಏನು, ಎಷ್ಟು ವರ್ಷಕ್ಕೊಂದ್ಸಲ ನಡೆಯುತ್ತೆ, ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಗಾಯ್ಸ್. ಬನ್ನಿ ಹೋಗುವ. ಇಲ್ಲಿ ನೋಡಿ, ನನ್ನ ಮಕ್ಕಳು ಇಬ್ಬರಿಗೂ ವೆಯ್ಟಿಂಗ್. ಬರ್ರೋ ಬೇಗ. ಆಲ್ರೆಡಿ 5 ಓ ಕ್ಲಾಕು. ನಾವು ಹೊರಡ್ತಾ ಇರೋದು ಮೈಸೂರಿಂದ ಗಾಯ್ಸ್. ಬನ್ನಿ ಹೋಗುವ. ಮಧ್ಯರಾತ್ರಿಯಲ್ಲಿ ಹೈವೇ ರೋಡಲ್ಲಿ ಫುಲ್ಲು ಖಾಲಿ ಖಾಲಿ ಗಾಯ್ಸ್. ಮೈಸೂರೇ ಎಲ್ಲ ನಿಶಬ್ದ ರಾತ್ರಿ. ಪಾಪ 5 ಗಂಟೆ ಎಲ್ಲ ಮಲ್ಕೊಂಡು ನಿದ್ದೆ ಮಾಡ್ತಾವ್ರೆ. ನಾವು ಒಳ್ಳೆ ಕಳ್ಳರೋದಾಗ ಹೋಯ್ತಾ ಇದೀವಿ. ನಮ್ಮ ಅಕ್ಕಂಗೆ ಹೇಳಲು ಇಲ್ಲ, ಏನೂ ಇಲ್ಲ. ನಮ್ಮ ಅಕ್ಕನ ಮನೆಯಿಂದ ಇದ್ದು ಹಂಗೆ ಡೈರೆಕ್ಟು ಡೋರ್ ನಾವೇ ಲಾಕ್ ಹಾಕೊಂಡು ಹೋಗ್ತಾ ಇದೀವಿ. ಬರ್ರಪ್ಪ ಹೋಗುವ. ಜೋಶ್ ಇಲ್ಲ ಮಕ್ಕದಲ್ಲಿ, ಕಳೆ.
ನಿದ್ದೆ ಐತೆ ಮಕ್ಕದಲ್ಲಿ, ಕಳೆ ಇಲ್ಲ.
ಕೇಶವ್, ನಿಮ್ಮ ಹತ್ರ ಕಲೆ ಇಲ್ವಾ? ಕಳೆ ಇದೆ, ಕಳೆ ಇದೆ.
ನೀನ್ ಯಾಕೆ ಹಿಂಗ್ ಆಡ್ತೈತಿ ಗೊತ್ತಿಲ್ಲ, ಬೆಳಗ್ಗೆ ಎದ್ದು.
ಗೈಸ್, ಹೊರಟು ಬನ್ನಿ ಹೋಗುವ. ಒಂದು ಒಳ್ಳೆ ಭಕ್ತಿ ಗೀತೆ ಹಾಕೊಂಡು ಹೊರಡ್ತಾ ಇದೀವಿ. ದೇವರೇ ಒಳ್ಳೇದು ಮಾಡು ಅಂತ, ಎಲ್ರಿಗೂ ಒಳ್ಳೇದಾಗ್ಲಿ. ಬನ್ನಿ ಹೋಗುವ.
ತಾಯಿ ಹೃದಯ ಕಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ
ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು, ನೋಡು ನೋಡು ಕಣ್ಣಾರ ನಿಂತಿಹಳು, ನಗುತ್ತಾ ಚಾಮುಂಡಿ ನಿಂತಿಹಳು.
ನಗು
ಗೈಸ್, ಫೈನಲಿ Tnarsipur ರೀಚ್ ಆದ. ಮೈಸೂರಿಂದ 40 ನಿಮಿಷದಲ್ಲಿ ಬಂದಿದ್ದೀವಿ ಗೈಸ್ ಇಲ್ಲಿಗೆ. ಈಗ ಸ್ನಾನ ಮಾಡೋಣ ಅಂತ ಹೋಗ್ತಾ ಇದೀವಿ, ಬನ್ನಿ.
ಸರ್ವರಿಗೂ ಸ್ವಾಗತ ಸುಸ್ವಾಗತ ಟಿ ನರಸೀಪುರದ ಕುಂಭಮೇಳಕ್ಕೆ. ಇದು 13ನೇ ಕುಂಭಮೇಳ. ಇದು ಸ್ಟಾರ್ಟ್ ಆಗಿರೋದು 1989ರಲ್ಲಿ ಶುರುವಾಗಿದ್ದು, ಪ್ರತಿ 3 ವರ್ಷಕ್ಕೊಮ್ಮೆ ಈ ಕುಂಭಮೇಳನ ಆಯೋಜಿಸ್ತಾ ಬಂದಿದ್ದಾರೆ. ಈ ಕುಂಭಮೇಳನ ಮೊಟ್ಟ ಮೊದಲ ಬಾರಿಗೆ ಯಾರಪ್ಪ ಪ್ರಾರಂಭಿಸಿದ್ದು ಅಂತಂದರೆ 3 ಸ್ವಾಮೀಜಿಗಳು. ಯಾರ್ಯಾರು ಅಂತಂದರೆ ಬೆಂಗಳೂರಿನ RR ನಗರದಲ್ಲಿದ್ದಂತಹ ಕೈಲಾಸ ಆಶ್ರಮದ ತಿರುಚಿ ಸ್ವಾಮೀಜಿ, ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಹಾಗೂ ಆದಿಚುಂಚನಗಿರಿ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿ. ಈ 3 ಜನ ಸ್ವಾಮೀಜಿ ಸೇರಿ ಈ ಕುಂಭಮೇಳನ ಆಯೋಜಿಸ್ತಾರೆ 1989ರಲ್ಲಿ. ಅಲ್ಲಿಂದ ಇಲ್ಲಿಯ ತನಕ ಪ್ರತಿ 3 ವರ್ಷಕ್ಕೊಮ್ಮೆ ಈ ಕುಂಭಮೇಳ ಆಯೋಜಿಸ್ತಾ ಬಂದಿದ್ದಾರೆ. ಲಾಸ್ಟ್ ಬಾರಿ ನಡಿಬೇಕಾಗಿದ್ದು 2021ರಲ್ಲಿ ಕೋವಿಡ್ ಕಾರಣಾಂತರಗಳಿಂದ ನಡೀದೆ. ಇದು ಪೋಸ್ಟ್ಪೋನ್ ಆಗಿ 2025ರಲ್ಲಿ ಈ ಸಲ ನಡೆದಿದೆ. ಇಲ್ಲಿ ಮೂರು ನದಿ ಸಂಗಮವಾಗುತ್ತೆ. ಯಾವುದ್ಯಾವುದಪ್ಪ ಅಂತಂದರೆ ಕಾವೇರಿ, ಕಪಿಲಾ, ಸ್ಫಟಿಕ ಅಂತ.
ಸ್ಫಟಿಕ ಬಂದು ಗುಪ್ತಗಾಮಿನಿ ಸರೋವರ ಅಂತ ಕರಿತೀವಿ. ಏನಕ್ಕಪ್ಪ ಅಂತಂದರೆ ಅಲ್ಲಿ ಒಂದು ಬಸವ ಇದೆ, ಅಲ್ಲಿ ಉದ್ಭವವಾಗಿ ಹರಿದು ಬರ್ತಾಳೆ. ಇದಕ್ಕೆಲ್ಲೂ ನದಿ ಹರ್ಕೊಂಬರೋಕ್ಕೆ ಜಾಗ ಇಲ್ಲ, ಅದು ಅದಾಗ ಅದೇ ಉದ್ಭವವಾಗಿ ಹರಿಯುವಂಥ ನದಿ. ಹಂಗಾಗಿ ಇದನ್ನು ಗುಪ್ತಗಾಮಿನಿ ಸರೋವರ ಸ್ಫಟಿಕ ಅಂತ ಕರಿತೀವಿ. ಮೂರು ನದಿ ಸೇರೋದ್ರಿಂದ ಇದನ್ನು trivenisangam ಅಂತ ಕರೀತಾರೆ. ನೀವು ಪ್ರಯಾಗ್ರಾಜಲ್ಲಿ ಕೇಳಿರ್ಬೋದು, ಮೂರು ನದಿ ಸೇರುತ್ತೆ, ಯಮುನೆ, ಗಂಗೆ, ಸರಸ್ವತಿ. ಅಲ್ಲೂ ಸರಸ್ವತಿ ಕೂಡ ಗುಪ್ತಗಾಮಿನಿ ಸರೋವರ ಅಂದರೆ ಇನ್ವಿಸಿಬಲ್ ನದಿ ಅಂತ ಹೇಳ್ತಾರೆ. ಹಾಗೆ ಇಲ್ಲೂ ಕೂಡ ಸ್ಫಟಿಕ ಅನ್ನೋದು ಗುಪ್ತಗಾಮಿನಿ ಸರೋವರ. ಇದನ್ನು ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾದಂತಹ ಜಾಗ ಇದು. ಇಡೀ ದಕ್ಷಿಣ ಭಾರತದಲ್ಲಿ ಏಕೈಕ ಕುಂಭಮೇಳ ನಡೆಯುವಂಥ ಜಾಗ ಯಾವುದಪ್ಪ ಅದು ಅಂತಂದರೆ Tnarsipura, ಮೈಸೂರು ಜಿಲ್ಲೆಯಲ್ಲಿ ನಡೆಯುವಂಥ ಕುಂಭಮೇಳನೇ ಏಕೈಕ ಕುಂಭಮೇಳ ನಡೆಸ್ತಾರೆ. ಇಲ್ಲಿ ಒಂದು ಚಿಕ್ಕ ಕತೆ ನಾನು ತಿಳ್ಕೊಂಡಿರೋ ಅಂಥದ್ದು ಏನಪ್ಪ ಅಂತಂದರೆ, ಅಗಸ್ತ್ಯರು ಅಂದರೆ ಅಗಸ್ತ್ಯ ಮುನಿಗಳು ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬರ್ತಾರೆ. ಬರಬೇಕಾದ್ರೆ ಒಂದು ಕಾರಣಾಂತರಗಳಿಂದ ಬರ್ತಾರೆ. ಭಾರತಕ್ಕೆ ಬಂದು ಇದು ಕಾಶಿಗಿಂತ ಒಂದು ಗುಲಗಂಜಿ ತೂಕ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಏನಕ್ಕಪ್ಪ ಅಂತಂದರೆ ಇದು ಒಂದು ಗುಲಗಂಜಿ ಗಿಂತ ಜಾಸ್ತಿ ಅಂತ ಹೇಳಿದ್ರೆ ಒಂದು ತಕಡಿನಲ್ಲಿ ತೂಗಿದ್ರೆ ಇಲ್ಲಿ ಇದನ್ನು ಕೂಡ ಮತ್ತು ಕಾಶಿನ ಇದು ಒಂದು ಗುಲಗಂಜಿ ಕಾಶಿಗಿಂತ ಜಾಸ್ತಿ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನು ಗುಂಜ ನರಸಿಂಹಸ್ವಾಮಿ ಅಂತ ಟೆಂಪಲ್ ಕೂಡ ಇದೆ ಇಲ್ಲಿ, ನೀವು ಬಂದಾಗ ನೋಡ್ಬೋದು. ಅದಕ್ಕೆ ಇದು ಕಾಶಿಗಿಂತ ಒಂದು ಗುಲಗಂಜಿ ತೂಕ ಜಾಸ್ತಿ ಅಂತ ಹೇಳ್ತಾರೆ. ಇಲ್ಲಿಗೆ ಬಂದರೆ ಕಾಶಿಗೆ ಹೋಗೋಕ್ಕಾಗದೇ ಇರೋರು ಇಲ್ಲಿ ಬಂದರೆ, ಇವಾಗ ಪ್ರಯಾಗ್ರಾಜಲ್ಲಿ ಯಾರು ಹೋಗೋಕ್ಕಾಗದೇ ಇರೋರು, ಆ್ಯಕ್ಚುಲಿ ಪ್ರಯಾಗ್ರಾಜಲ್ಲಿ ಎಲ್ಲರೂ ಹೋಗೋಕ್ಕಾಗಲ್ಲ, ಶಕ್ತಿ ಇರೋರು ಹೋಗ್ತಾರೆ ಬರ್ತಾರೆ. ಪ್ರಯಾಗ್ರಾಜಲ್ಲಿ ಎಷ್ಟು ಪ್ರಬುದ್ಧತೆ ಇದೆ, ಎಷ್ಟು ಪುಣ್ಯ ಸಿಗುತ್ತೋ ಅಷ್ಟೇ ಪುಣ್ಯ ಇಲ್ಲೂ ಸಿಗುತ್ತೆ, ಅಷ್ಟೇ ಒಳ್ಳೇದು ಇಲ್ಲೂ ಆಗುತ್ತೆ, ಅಷ್ಟೇ ಪುಣ್ಯ ಬರುತ್ತೆ ಅನ್ನೋದು ಇಲ್ಲಿನ ನಂಬಿಕೆ ಕೂಡ. ಅಲ್ಲಿ ಅಷ್ಟೇ ಇಲ್ಲೂ ಪುಣ್ಯ ಸಿಗುತ್ತೆ, ಪಾಪಗಳು ಕಳೆಯುತ್ತೆ ಅಂತಾರೆ ಹೇಳ್ತಾರೆ. ಅಗಸ್ತ್ಯರು ಏನು ಮಾಡ್ತಾರೆ, ಬರ್ತಾರೆ ಇಲ್ಲಿಗೆ ದಕ್ಷಿಣ ಭಾರತಕ್ಕೆ ಬಂದಾಗ ಶಿವನ ಒಂದು ಆಜ್ಞೆ ಬರುತ್ತೆ, ಅಪ್ಪಣೆ ಬರುತ್ತೆ. ಅಪ್ಪಣೆಯ ಪ್ರಕಾರ ಶಿವನಿಗೆ ಒಂದು ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡಬೇಕು ಅಂತ ಹೇಳಿ ಒಂದು ಬಂದಾಗ, ಆ ಪ್ರೇರಣೆ ಬಂದಾಗ ಏನು ಮಾಡ್ತಾರೆ ಅಂತಂದರೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಲಿಂಗ ಬೇಕಾಗುತ್ತೆ. ಆ ಲಿಂಗಕ್ಕೆ ಹನುಮಂತನ ಕರ್ಕೊಂಡು ಬಂದಿರ್ತಾರೆ. ಆ್ಯಕ್ಚುಲಿ ಇವ್ರ ಜೊತೇಲಿ ಹನುಮಂತನಿಗೆ ಹೇಳಿ ಕಳಿಸ್ತಾರೆ, ಕಾಶಿಗೆ ಹೋಗ್ಬಿಟ್ಟು ಒಂದು ಲಿಂಗನ ತಗೊಂಬಪ್ಪ ಅಂತ ಹೇಳಿ ಕಳಿಸ್ತಾರೆ. ಆವಾಗ ಹನುಮಂತ ಏನು ಮಾಡ್ತಾರೆ ಅಂತಂದರೆ ಹೋಗ್ತಾನೆ ಲಿಂಗ ತಗೊಂಬರೋಕ್ಕೆ. ಲಿಂಗ ತಗೊಂಬರೋಕ್ಕೆ ಹೋದನು ತುಂಬ ತಡವಾಗುತ್ತೆ ಬರೋದು, ಮುಹೂರ್ತ ಮೀರೋಗ್ತಾ ಇರುತ್ತೆ, ಪೂಜೆ ಮಾಡಬೇಕಾಗಿರುವಂಥ ಮುಹೂರ್ತ ಮೀರೋಗ್ತಾ ಇರುತ್ತೆ. ಆಗ ಏನು ಮಾಡ್ತಾರೆ ಈ ಅಗಸ್ತ್ಯರು ಅಂತಂದರೆ ಮರಳಿನ ಲಿಂಗ ಮಾಡಿ ಅದಕ್ಕೆ ಪೂಜೆ ವಿಧಾನಗಳನ್ನು ಮಾಡಿಬಿಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿಬಿಡ್ತಾರೆ. ಆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿರ್ತಾರೆ. ಹನುಮಂತ ಬರ್ತಾನೆ. ಹನುಮಂತ ಬಂದು ಕೇಳ್ತಾನೆ, ನನ್ನನ್ನು ಲಿಂಗ ತಗೊಂಡು ಬನ್ನಿ ಅಂತ ಹೇಳಿ ಕಳಿಸಿ ನೀವು ಆಲೇ ಪೂಜೆನ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಕೋಪಗೊಳ್ತಾನೆ. ಎಷ್ಟು ಕೋಪಗೊಳ್ತಾನೆ ಅಂತಂದರೆ ಆ ಕೋಪನ ತಡೆಯೋಕ್ಕಾಗೋದಿಲ್ಲ ಅವನಿಗೆ. ನನ್ನನ್ನು ಕಳಿಸಿ ನಾನು ಲಿಂಗನ ತಂದಿರೋದನ್ನು ಬಿಟ್ಟು ಇವ್ರು ಪೂಜೆ ಮಾಡ್ತಾವ್ರೆ, ಆಲ್ರೆಡಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡವ್ರೆ ಅಂತ ಕೋಪಗೊಂಡು ಮುಷ್ಟಿ ಹಿಡಿದು ಅವರು ವಿಗ್ರಹ ಅವರು ತಯಾರು ಮಾಡಿದಂತಹ ಅವರು ಲಿಂಗನ ಮಾಡಿದಂತಹ ಲಿಂಗಕ್ಕೆ ಮುಷ್ಟಿ ಪ್ರಹಾರ ಮಾಡ್ತಾನೆ. ಆ ಮುಷ್ಟಿ ಪ್ರಹಾರ ಮಾಡಿದಾಗ ಅದು ಭಿನ್ನ ಆಗೋಗುತ್ತೆ, ಅಂದರೆ ಒಡೆದೋಗುತ್ತೆ ಸ್ವಲ್ಪ ತಲೆ ಹತ್ರ. ಇವತ್ತಿಗೂ ಕೂಡ ಅದು ಆ ಲಿಂಗ ಇದೆ, ನೀವು ಹೋದಾಗ ಆ ಕಡೆ ನೋಡ್ಬೋದು, ಆ ತಲೆ ಒಡೆದೋಗುತ್ತೆ. ಆವಾಗ ಏನು ಹೇಳ್ತಾರೆ ಅಂತಂದರೆ, ಓ ಇದು ಭಿನ್ನ ಆಗೋಗಿದೆ, ಬೇಡ ಪೂಜೆ ಮಾಡೋದು, ನಿಲ್ಲಿಸ್ಬಿಡೋಣ ಪೂಜೆನ ಅಂತ ಮಾತಾಡ್ಕೊಂತ ಇರ್ತಾರೆ. ಆವಾಗ ಶಿವ ಪ್ರತ್ಯಕ್ಷನಾಗಿ ಹೇಳ್ತಾನೆ, ಇದು ಭಿನ್ನ ಆಗಿಲ್ಲ, ಇದನ್ನೇ ಪೂಜೆ ಮಾಡಬೇಕು, ಇದನ್ನೇ ಹಿಡಿ, ನನ್ನ ಜೊತೆ ಯಾವಾಗಲೂ ಗಂಗೆ ಇರ್ತಾಳೆ ಅಂತ ಹೇಳ್ತಾನೆ ಶಿವ. ಆವಾಗ ತಾನು ಸರಿ ಅಂತ ಪೂಜೆ ಮಾಡಿ ಅದನ್ನೇ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೆ ಇದನ್ನು ಅಗಸ್ತ್ಯೇಶ್ವರ ಲಿಂಗ ಅಂತ ಹೆಸರಿಡ್ತಾರೆ. ಇವತ್ತಿಗೂ ಕೂಡ ನೀವು ಹೋದರೆ ಆ ಮುಷ್ಟಿ ಪ್ರಹಾರ ಮಾಡಿರೋವಂಥ ಹನುಮಂತ ತಲೆ ಒಡೆದೋಗಿರುತ್ತೆ. ಅದು ಇವತ್ತಿಗೂ ಕೂಡ ಲಿಂಗ ಒಡೆದೋಗಿರೋ ಲಿಂಗನೇ ಇಟ್ಟು ಪೂಜೆ ಮಾಡ್ತಾರೆ ಅಗಸ್ತ್ಯೇಶ್ವರ ಅಂತ. ನೀವು ಹೋದಾಗ ಅಲ್ಲಿ ಒಮ್ಮೆ ನೋಡ್ಬೋದು. ಅಲ್ಲಿ ಏನಕ್ಕೆ ಗಂಗೆ ನನ್ನ ಜೊತೆ ಇರ್ತಾಳೆ ಅಂತ ಹೇಳಿದ್ರೆ, ಆ ಒಡೆದೋಗಿರೋವಂಥ ಜಾಗದಲ್ಲಿ ಒಂದು ಚಿಕ್ಕ ಹೋಲಾಗಿ ಆ ಹೋಲಿಂದ 70 ಅಡಿ ಮೇಲ್ಗಡೆ ಇದೆ ಲಿಂಗ, 70 ಅಡಿ ಆಳದಲ್ಲಿ ನೀರು ಬರ್ತಾ ಇರುತ್ತೆ. ಆ ನೀರು ಉದ್ಭವವಾಗಿ ಉಕ್ಕಿ ಆ ಶಿವನ ತಲೆ ಮೇಲೆ ಬರುತ್ತೆ. ಅದು ಹಂಗಾಗಿ ಅದನ್ನು ನನ್ನ ಜೊತೆ ಗಂಗೆ ಇರ್ತಾಳೆ ಅಂತಾನೆ. ಇವತ್ತಿಗೂ ಕೂಡ ನೀರು ಪ್ರತಿನಿತ್ಯ ಆ ಶಿವನ ತಲೆ ಮೇಲೆ ಬರ್ತಾ ಇರುತ್ತೆ. ಅದಕ್ಕೆ ಅದನ್ನು ನನ್ನ ಜೊತೆ ಗಂಗೆ ಇರ್ತಾಳೆ ಅಂತ ಹೇಳಿರ್ತಾನೆ. ಆಮೇಲೆ ಹನುಮಂತ ತಂದಿದ್ದಂತಹ ಲಿಂಗನ ಏನು ಮಾಡ್ತಾರೆ, ಅದನ್ನು ಬೇರೆ ಕಡೆ ಸ್ಥಾಪನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಹಿಂಗೆ 5 ಲಿಂಗಗಳಿದೆ ಈ ಸ್ಥಳದಲ್ಲಿ. ಸೋಮೇಶ್ವರ, ಮಾರ್ಕಂಡೇಶ್ವರ, ಗರ್ಗೇಶ್ವರ, ಅಗಸ್ತ್ಯೇಶ್ವರ, ಹನುಮಾನ್ ಲಿಂಗ, ಹಿಂಗೆ 5 ಲಿಂಗಗಳನ್ನು ಪಂಚಲಿಂಗೇಶ್ವರ ಅಂತ ಕರೀತಾರೆ. 5 ಲಿಂಗಗಳಿದೆ ಈ ಟಿ ನರಸೀಪುರದಲ್ಲಿ, ನೀವು ಬಂದಾಗ ನೋಡ್ಬೋದು ಒಮ್ಮೆ. ಹಂಗಾಗಿ ಇದು ಒಂದು ಪ್ರಬುದ್ಧತೆ ಜಾಗ, ಅಂದರೆ ಒಂದು ಪ್ರಸಿದ್ಧವಾದ ಜಾಗ ಇದನ್ನು. ಅದಕ್ಕೆ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರುವಂಥ ಜಾಗ ಇದು. ಅದಕ್ಕೆ ಇಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಕುಂಭಮೇಳನ ಆಯೋಜಿಸ್ತಾರೆ. ಇದು ನಾನು ತಿಳ್ಕೊಂಡಿರೋವಂಥ ಒಂದು ಚಿಕ್ಕ ಕತೆ. ಇದರಲ್ಲಿ ನಂದು ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನಿಂದ ಏನಾದ್ರು ತಿದ್ಕೊಳ್ಳೋ ಅಂಥದ್ದು ಏನಾದ್ರು ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ತಿದ್ಕೊತೀನಿ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಸರಿ ಮಾಡ್ಕೊತೀನಿ ಅಂತ ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್ ದಯವಿಟ್ಟು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
kumbhamela ಮುಗಿಸಿ ಊರಿಗೆ ಹೊರಟು. ಊರಲ್ಲಿ ಸ್ವಲ್ಪ ಕೆಲಸ ಇದೆ, ಅಲ್ಲಿ ಮುಗಿಸೋಣ ಅಂತ. ಇವನೇನೋ ಒಂದು ಕಾರ್ಯ ಐತೆ, ಆ ಕಾರ್ಯಕ್ಕೆ ಹೋಯ್ತವನೆ. ಇವಂದು ಇನ್ನೂ ಕಾರ್ಡ್ ಪೆಂಡಿಂಗ್ ಕೊಡ್ಬೇಕು ಸ್ವಲ್ಪ. ಅದಕ್ಕೆ ಊರಿಗೆ ಹೋಗ್ತಾ ಇದೀವಿ. ಊರಲ್ಲಿ ಕೊಟ್ಟು ಆಮೇಲೆ ಬೆಂಗ್ಳೂರಿಗೆ ಹೋಗ್ಬೇಕು. ಬನ್ನಿ ಹೋಗೋಣ.